ಜನಪದ ಸಾಹಿತ್ಯದಲ್ಲಿಯೇ ಈ ಸಾಲುಗಳು ಎಷ್ಟೊಂದು ಅರ್ಥಪೂರ್ಣ. ಆಡಿಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ನಾ ತೊಳೆದೇನ ಎಂಬ ತಾಯಿಯ ಒಂದು ಪ್ರೀತಿ ತುಂಬಿದ ಮಾತುಗಳು ಎಷ್ಟು ಅರ್ಥಪೂರ್ಣವಾಗಿವೆ. ಹಾಗಾದ್ರೆ ಮನೆಯ ನಂದಾದೀಪ ಮಕ್ಕಳು, ಶಾಲೆಯ ನಂದಾದೀಪ ಮಕ್ಕಳು, ದೇಶದ ಅಮೂಲ್ಯ ಆಸ್ತಿ ಮಕ್ಕಳು. ಹಾಗಾದ್ರೆ ಶಿಕ್ಷಣವೆಂದರೆ ಬರೀ ನಾಲ್ಕು ಗೋಡೆಯಲ್ಲಿ ಅವರನ್ನು ಕೂಡಿಸುವುದು ಮಾತ್ರವಲ್ಲ, ಅವರಿಗೆ ದೈಹಿಕ ಮತ್ತು ಮಾನಸಿಕವಾಗಿ ಖುಷಿಯನ್ನು ತಂದುಕೊಟ್ಟು ಆನಂದದಿಂದ ಅವರನ್ನು ಆಡಿಸುವಂತ ಆಟ ಈ ಮಕ್ಕಳ ದಿನಾಚರಣೆಯ ವಿಶಿಷ್ಟ ರೀತಿಯನ್ನ ನಮ್ಮ ಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಆಯಾ ಮಕ್ಕಳಿಗೋಸ್ಕರ ಆಡಿಸಿರುವಂತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯನ್ನ ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಯಿತು. ಅದರ ಕುರಿತು ಒಂದು ವರದಿ ನಿಮ್ಮ ಮುಂದೆ.
ಪರಂ ಜ್ಯೋತಿ ಬೆಳಗುತ್ತಿದೆ ಮಾತು.
ಕೆಜಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಕ್ಕಳನ್ನು ಪ್ರೀತಿಸಿ, ಸಂಸಾರದಿಂದ ಬೆಳೆಸಿ.
ಮಕ್ಕಳನ್ನ ಪ್ರೀತಿಸಬೇಕು, ಪೋಷಿಸಬೇಕು ಮತ್ತು ಬೆಳೆಸಬೇಕು ಅಂತ ಹೇಳ್ತಿದ್ರು. Education is the most important weapon in the world. It is
ಸ್ವಲ್ಪ ಆಯ್ತಾ? ಏ, ಅವ್ನು ಎಳ್ಕೊಂಬರ್ಲೇಟ. ಅಲ್ಲೇ ಅಲ್ಲೇ ಎಳ್ಕೊಂಬ. ನಿಮಗೆ ಯವ್ವ ಯವ್ವ ಯಪ್ಪ ಯಪ್ಪ ಅಂತ ಕೈ ಬಿಡಮ್, ಕೈ ಬಿಡಮ್. ಕೊಡ್ತಾ ಕೊಡು ಕೊಡ್ತಾಗ.
ಏ ಹೋತ.
ಸರ್ಕೊಳಿ. ಬರವ ನೀ ಬಾ. ಈಗ ಮನಿ ಏನೋ ಐತ್ ನೋಡ್ರಿ ಮೇಡಮ. Slow race. ಹಾ, ಒಂದು, ಎರಡು, ಇಬ್ರು ಒಂದೊಂದು ಹೋಗ್ಯಾವ್ರಿ.
ಬರ್ಬೇಕು ಮುಂದೆ ಹಂಗೆ. ಹಾ, ಉಳ್ಳಾಗಡ್ಡಿ ಚಲೋ ಬರತ್ತಾನ, ಬರ್ಲಿ. ಪವನನು ಎರಡು ಮುಗ್ದಾವ. ಹಾ, ಬರ್ಲಿ ಮುಂದೆ ಹಂಗೆ. ಹಾ, ಕೋಲಾರನ ಎರಡು ಆಗ್ಯಾವ್ರಿ. ಉಳ್ಳಾಗಡ್ಡಿ ಮುಂದ್ ಬಾ, ಮುಗಿತ್ ನಿಂದ ಬಾನಿ. ಹಾ, ಬಾ ಸೊಗಸ, ಮುಂದೋಡ ಮುಂದೋಡ. ವೆರಿ ಗುಡ್ ಗುಡ್ ಗುಡ್, ಬರ್ಲಿ. ಹಾ, ಅವ್ರು ಮುಗ್ದತ್ತ, ನಿಂದ ಐತ್ ಬಾ. ಗುಡ್, ಸೂಪರ್, ಮುಂದ ಬರ್ರಿ. ಚಪಾಕ್ ಕೊಡ್ರಿ, ಚಪಾಕ್ ಕೊಡ್ರಿ ಜೋರಾಗಿ. Very good. ಹಾ, ಬೇಡ, ಬರ್ರಿ ಚಪ್ಪ. Foot, head, shoulder, knee, foot, head, shoulder, knee, foot, head. ಜೋರಾಗಿ ಹೆಡ್. ನೀವು ಅಂತ ಹೇಳ್ರಿ. Head, shoulder, knee, foot, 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 nothing. Shoulder, knee, foot, head. Ready. ಹಾ, ರೆಡಿ. ಫಸ್ಟ್ ಏ ನಾವ್ ತಡ್ರಿ ಮೇಡಮ್, ನೋಡಿಲ್ಲ. ಫಸ್ಟ್ ಯಾರು ತಗೋತಾರ ನೋಡ್ರಿ. ಏ, ಫಸ್ಟ್ ಯಾರು ತಗೋತಾರ ನೋಡ್ರಿ. ಹಾ, ರೆಡಿ. ಸರಿಯೋ ಸರಿಯೋ, ಲೇ ಲೇ ತಗರಿ ಸರಿ. ಹಾ, ಸರಿ. Head, shoulder, knee, foot, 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 head, neck. ಒಂದ್ ಗಂಧ ಕುಂದ್ರು ಮಠ ಯಾರು ನಾ ಹೇಳಿಲ್ಲ ನಿಮಗೆ, ಅವ್ರಿಗೆ ಒಮ್ಮೆ ಬಿತ್ತಂದ್ರ ನಾ ಕುಂಡ್ತಾರ. ನೀವು ಮೇಡಮ್ ಮೇಡಮ್ ಅದನ್ನ ಕೊಡ್ರಿ, ಒಂದ್ ನಿಮಿಷ ಬಿಲ್ ಕೊಡ್ರಿ. Shoulder, knee, foot, head. ಈಗ ಮನಿ ಏನೋ ಕರೆಕ್ಟ್ ಇಟ್ಟಿಲ್ಲ ಅಂತ ಆಗ್ತದೆ ನೋಡ್ರಿ. ಕ್ರಾಸ್ ಐತ್ ನೋಡ್ರಿ ಮೇಡಮ್, ಈ ಮನಿ ಕ್ರಾಸ್ ಐತ್ ನೋಡ್ರಿ ಮೇಡಮ್. ಹಾ ರೀ, ಸರಿ. ಅದಕ್ಕೆ ಮೇಡಮ್ ಮನಿ ಕ್ರಾಸ್ ಐತಂತ ಮೇಡಮ್. ಬಿಡ್ರಿ ನೀವು, ನೀವು ಹೇಳ್ಬೇಡ್ರಿ ಒಟ್ಟ. ಹಾ, ಬಿಡ್ರಿ, ಅವ್ರು ಖಾಲಿ ಮಾಡಿ ಸುಮ್ನೆ. ಹಾ, ಬೇಡ, ವಿಡಿಯೋ ಮಾಡ್ರಿ, ಫೋಟೋ ಮಾಡ್ರಿ. ಹಾ, ಕೈ ಬಿಡಬಾರ್ದು, ಕೈ ಬಿಟ್ಟವ್ರು ಇದು. ವೆರಿ ಗುಡ್, ವೆರಿ ಗುಡ್. ಚಪ್ಪಾಳೆ ಬರ್ರಿ, ಚಪ್ಪಾಳೆ. ಯಾರು ಹೇಳ್ಬೇಡ, ಏ ಹೇಳ್ಬೇಡ. ಮೊದಲು ಬಿದ್ರೆ ಔಟ್, ಮೊದಲು ಬಿದ್ರೆ ಔಟ್.
ಕಾರ್ಯ ಹನುಮಪ್ಪ.
ಇಲ್ಲ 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 ಮೇಡಮ್, ಅವಂದ ಫಸ್ಟ್, ಸೆಕೆಂಡ್.
ಏ ಹೋತ.
ಸರಿ ಬಾ, ಸರ್ಕೊಳ್ಳಿ.
ಖುಷಿದ.
ಹಾ, ಬರವ ನೀ. ಮೇಡಮ್, ನಾನ್ ನೋಡ್ತೀನಿ, ಈಗ ನೋಡಕತ್ತೀನಿ. ಹಾಕೋ, ಹಾಕೋ. ಏನೂ ಇಲ್ಲ, ಕೆಲ್ಸ ಇಲ್ಲ. ಹಾ, ನೀ ಹಾಕೋ ಬನೇನ. ಹಂಗಿಲ್ಲ, ಮುಗೀತು. ಇದನ್ನ ಲೆಕ್ಕದಾಗ ಹಿಡ್ರಿ, ಹಿಡ್ರಿ, ಹಿಡ್ರಿ. ಹಾ. ಏ ಏ ಕಬ್ರೆ, ವಾ ಜೋಕರ್, ಬರ್ಲಿ ಬರ್ಲಿ. ಟೀಚರ್ ಅವ್ರ ಪ್ರಾಪರ್ಟಿ ಯೂಸ್ ಮಾಡ್ತಾರಲ್ಲ ನೋಡ್ರಿ. ಅದಕ್ಕೆ ನಮಗೆ ಅವ್ರ ಪ್ರಾಪರ್ಟಿ ಯೂಸ್ ಮಾಡ್ತಾರಲ್ಲ ನೋಡು. ಹಾ, ಏ ಹಾ, ರೆಡಿ, ಸರಿ. ಹಾ, ಚೆನ್ನಾಗಿ ಏ ಯೂಸ್ ಮಾಡಿಲ್ಲ ಸರಿಯಾಗಿ ಮೇಡಮ್, ಯೂಸ್ ಮಾಡ್ತಾ ಇಲ್ಲ, ಸರಿಯಾಗಿ ಯೂಸ್ ಮಾಡ್ತಾ ಇಲ್ಲ.